ನಾನು ಹುಟ್ಟಿ ಬೆಳೆದಿರೋದು ತುಮಕೂರು ಡಿಸ್ಟಿಕ್ಕು, ಮಧುಗಿರಿ ತಾಲ್ಲೂಕು. ಮಧುಗಿರಿ ತಾಲ್ಲೂಕು ಚಿಕ್ಕದಾಳವಾಟದಲ್ಲಿ ನಾನು ಹುಟ್ಟಿರೋದು. ನಮ್ಮ ತಾಯಿ ಹೆಸರು ತಿಮ್ಮಕ್ಕ, ನಮ್ಮ ತಂದೆ ಹೆಸರು ತಿಮ್ಮಯ್ಯ. ನಮ್ಮ ತಂದೆ ಹೆಸರು ತಿಮ್ಮಯ್ಯ. ನಾವು ಅಲ್ಲಿ ಬೆಳೆದು ಅಲ್ಲಿ ಹುಟ್ಟಿದವರು. ಹುಟ್ಟಿದವರು ಅಂದರೆ ನಮ್ಮ ಚಿಕ್ಕಪ್ಪದಿರು ದೊಡ್ಡಪ್ಪದಿರು ಎಲ್ಲ ಈ ವಾದ್ಯ ಮಾಡ್ತಿದ್ರು. ಮೂಗಿನಿಂದ ಬಾಯಿಂದ ಇವೆಲ್ಲ ಬಾರಿಸಿ ಭಿಕ್ಷಾಟನೆ ಬೇಡ್ತಿದ್ರು. ನಮ್ಮ ತಾತ ಮುತ್ತಾತರೆಲ್ಲ ನಮ್ಮ ಪೂರ್ವದಿಂದ ನಮಗೆ ಈ ಕಲೆ ನಮಗೆ ಬಂದಿರೋದು, ಇವತ್ತು ಹೊಸ್ದಾಗಿ ಬರಲಿಲ್ಲ. ಆದರೆ ನಾನು ಏನು ಮಾಡಿಬಿಟ್ಟೆ ಅಂದ್ರೆ ಒಂದು 14 ವರ್ಷದ ಹುಡುಗ, ನಾನು ಓದೋಕೆ ಹೋಗಿಲ್ಲ. ಓದೋಗಿದ್ದೆಲ್ಲ ಬಿಟ್ಬಿಟ್ಟು ಇದೆ ಒಂದು ರಾಗ ರಚನೆ ಇಂಥವು. ನಾನು 14 ವರ್ಷದ ಹುಡುಗ ಸೀದಾ ಹೋಗ್ಬಿಟ್ಟು ಧರ್ಮಸ್ಥಳ, ಉಡುಪಿ ಆ ಕಡೆ ಹೋಗ್ಬಿಟ್ಟೆ. ಹೋಗ್ಬಿಟ್ರೆ ನನಗೆ 14 ವರ್ಷದ ಹುಡುಗ, ನನಗೆ ಆ ಕೊಂಕಣಿ ಭಾಷೆ ನನಗೆ ಗುರ್ತಾಗಲಿಲ್ಲ. ಎಂಚಿನ ಮಾರ್ಯ ಎಂಚಿನ ಮಾರ್ಯ ಎಂದ ಅಂತ ಅವರು ಮಾತಾಡಿದ್ರು. ನಾವು ಏನ್ರಿ ಸಂಗೀತ ಮಾಡೋನು, ವಾದ್ಯ ರಾಗ ರಚನೆ ಸಿನಿಮಾ ಅಡಿಕೆಗಳು ಒಂದು ದೇವ್ರ ನಾಮಗಳು ಇಂಥ ವಾದ್ಯ ಮಾಡೋನು, ಮೂಗಿನಿಂದ ಬಾಯಿಂದ ಎಲ್ಲ ವಾದ್ಯ ಮಾಡ್ತೀನಿ ಅಂದೆ. ಹಾ ಸರಿ ಸರಿ. ಯಾರು ಅವರು ಭಾಷೆ ನನಗೆ ಅರ್ಥ ಆಗ್ತಾ ಇಲ್ಲ. ಯಾ ಯಾ ಇದ್ದಿ ಮರ ಇದ್ದಿ ಮರ ಅಂದ್ರೆ ಯಾರು ಇಲ್ಲ ಅನ್ನೋ ಮಾತು, ಪೆರರುಡ್ಡು ಅಂದ್ರೆ ದೊಡ್ಡೋರು ಇಲ್ಲ ಅನ್ನೋ ಮಾತು, ಪೋಲೆ ಪೋಲೆ ಅನ್ನೋದು. ಅರೆ ನಾನು ಪೋಲೆ ಅಲ್ಲ ಕಣ್ರಿ, ನಾನು ಒಂದು ಸಂಗೀತಗಾರ, ನಾನು ಕಲಾವಿದ ಅಂದ್ರೆ ಒಂದು ಯಜಮಾನ ಹೇಳ್ದ ಪೋಲೆ ಪೋಲೆ ಅಂದ್ರೆ ಹೋಗನ್ನೋ ಮಾತು, ಇದ್ದೆ ಅಂದ್ರೆ ಯಾರು ಇಲ್ಲ ಅನ್ನೋ ಮಾತು, ಪೆರರುಡ್ಡು ಅಂದ್ರೆ ದೊಡ್ಡೋರು ಇಲ್ಲ ಅನ್ನೋ ಮಾತು, ಒಣಸಾಯೋ ಅಂದ್ರೆ ಊಟ ಮಾಡ್ದೆ ಅನ್ನೋ ಮಾತು. ಹಿಂಗೆ ಹಿಂಗೆ ಕೊಂಕಣಿ ಭಾಷೆ ಅಂದ್ರು. ಆವಾಗ ಆ ಕಡೆಯಿಂದ ಧರ್ಮಸ್ಥಳ ಬಿಟ್ಟು ಉಡುಪಿ, ಮಂಗಳೂರಿಗೆ ಹೋಗ್ಬಿಟ್ಟು ಕಾಸರಗೋಡು ಹೋಗ್ಬಿಟ್ಟೆ. ಕಾಸರಗೋಡು, ತಲಸೇರಿ, ಕಣ್ಣನೂರು, ಕೋಯಿಕೋಡು, ಕೊಚ್ಚಿ, ಎರ್ನಾಕುಳಂ, ಕೋಟೆಂ, ಕೊಲ್ಲಂ, ಕೊಟ್ಟರಕರ, ರಾಣಿ. ಆ ಕಡೆಯಿಂದ ಕನ್ಯಾಕುಮಾರಿ, ತಮಿಳ್ನಾಡಿಗೆ ಹೋದೆ. ಅವರು ಎಲ್ಲ ಈ ಕೇರಳದಲ್ಲಿ ಮಲಯಾಳ ಅರಿಯೋ ಆ ಕಡೆ ಕೇರಳ ಬಿಸಿನೀರು ಕೊಡೋದು, ಉಣ್ಗಳ್ಸಾಯ ಉಣಾಯೋ ಅನ್ನೋದು, ಬಿಸಿನೀರು ಕೊಡೋದು. ನನಗೇನು ಅರ್ಥ ನನಗೂ ಬರ್ತಾ ಇಲ್ಲ ಮಲಯಾಳ. ಅದು ಇದು ಕೊಂಕಣಿ, ಅದು ಮಲಯಾಳ. ನನಗೆ ಇದೇನಪ್ಪ ಅಂತ ಅಂದ್ಬಿಟ್ಟು ಆ ಸಿನಿಮಾ ಅದು ಇದು ಹೋಗೋದು. ಮಲಯಾಳ ಅರಿಯೋ ಅಂತೆ, ಮಲಯಾಳ ಪಾಠ ಅರಿಯೋ ಅಂದ್ರೆ ಒಂದೊಂದು ಬಾರಿಸೋದು, ಹಿಂದಿ ಕುರ್ಬಾನಿ ದೋಸ್ತಿ ಸಂಗಮ್ ಇಂಥವು ಬಾರಿಸೋದು. ಅಚ್ಚ ನಾನು ಎಂದ ಎಂದ ಪಾಠ ನಲ್ಲ ಪಾಠ ಅರಿಯೋ, ಮೂಕುಂಡು ವಾಯುಂಡು ಕೋಡ ಕಾಯಿಲು ಅಣ್ಣ ಕಾಯಿಲು ಅಂತ ಅವರು ಹೇಳೋದು. ಅದೆಲ್ಲ ಆ ಕಡೆಲ್ಲ ತಿರ್ಕೊಬಿಟ್ಟು ಸೀದಾ ಕನ್ಯಾಕುಮಾರಿ ಇಳಿದ್ಬಿಟ್ಟೆ. ಕನ್ಯಾಕುಮಾರಿ ಆ ಕಡೆ ತಮಿಳ್ನಾಡಿಗೆ ಹೋಗ್ಬಿಟ್ರೆ ಅವರು ನಾನು ಕನ್ನಡ ತೆಲುಗು ಬಾರ್ಸೋಕೆ ಹೋದ್ರೆ ಎನ್ನ ವಾಸಿಸ್ತೇರಿ ಎನ್ನ ಎಂங்களுக்கு புரியாது என்ன தெரியாது ಅನ್ನೋ. MGR பாட்டு வாசிக்கிறியா? சிவாஜிக்கு ஜெமினி கணேசன் ಸಿಂಗಾರಿವೇಲ ಸಿಂಗಾರಿವೇಲ ವಾಸಿರಿಯಾ? ಪಳನಿ ಸ್ವಾಮಿ ಪಾಠ ಪಾಡಿಯಾ? ಪಳನಿ ಅಪ್ಪ ನಿನ್ಗೆ ಯಾನ ಪಳನಿ ಅಪ್ಪ ಅಂತ ಬಾ ವಾಸಿಗಿರಿಯಾ ಅಂದ್ರೆ, ಓ ವಾಸಿಗಿರಿ ಅಂತ ಅಯ್ಯಪ್ಪ ಸ್ವಾಮಿದು, ಪಳನಿ ಸ್ವಾಮಿದು, ತಿರ್ಗಾ ಇವೆಲ್ಲ ಬಾರಿಸ್ಕೊಂಡು MGR ಪಾಟ್ ವಾಸಿಗಿರಿಯಾ, MGR ನಾಡು ಇಟ್ಟಲ್ಲ ನಾಡಂದ ಇಟ್ಟಲ್ಲ ಅಂತ ಅವ್ರು ತಮಿಳೆಲ್ಲ ಬಾರಿಸ್ತಾ ಇದ್ರೆ, ಏ ಎನ್ನ ಊರು ಅಂದ್ರೆ ಅವರು, ನಾನು ಮೈಸೂರು ಸ್ಟೇಟ್ ಸರ್ ಅಂದ್ರೆ, ಆ ನೀನು ತಮಿಳ್ ನಲ್ಲ ಪೇಸ್ರೆ, ಮೈಸೂರಲ್ಲ ಇಂದ ತಮಿಳ್ನಾಡ್ದ ಕರುಪು ಕರುಪು ಆಳು ತಮಿಳ್ನಾಡ್ದ. ಇಲ್ಲ ಸರ್, ನಾನು ಮೈಸೂರು ಸ್ಟೇಟ್ ಎಂಗಳದು, ನಾನು ಅರಂದಿದೆ, ನಾನು ಪರಂಪರಿಕೆ ಅದು ಅರ್ಧ ನಂಗೆ ಮೂತವ್ರದಿಂದ ನಾ ವಾಸಿக்கிட்டு மூக்குண்டு மூக்கில் வாயில வாசிட்டுங்க ನಾನು ಕತ್ಕೊಂಡು ಹಿಂಗೆಲ್ಲ வந்திருக்கிறேன். ನಾನು ஒரு நாடோடி மாதிரி வந்திருக்கிறேன், பிச்சைக்காரನ மாதிரி ಅಂಡ ಪರವಾಗಿಲ್ಲ, நல்லா ವಾಸಿக்கிறேன், நல்லா ವಾಸಿக்கிறேன். ಆ ಕಡೆಯಿಂದ ಮೆಡ್ರಾ, ಆ ಕಡೆ ತಂಜಾವೂರು, ತಿರುಚಿನಾಪಲ್ಲಿ ಆ ಕಡೆ ಎಲ್ಲ ಹೋಗ್ಬಿಟ್ಟು ಆ ಕಡೆ ಗಣಸೆಲ್ಲ ತಕ ಹೋಗ್ಬಿಟ್ಟು, ಓ ನಮಸ್ಕಾರ ಅಂದೆ, ನಮಸ್ಕಾರ ಮಂಡಿ ಅಂದೆ. ಓ ಏನು మేము ఒక ಸಂಗೀತ ಮಂಚೇವಾళ్ళు, ಸಂಗೀತ ಬಾರಿಸೋರು, ಒಂದು 5 ನಿಮಿಷ ಕೂತ್ಕೊಂಡ್ರೆ ನಮ್ಮ ಸಂಗೀತ ಮೂಗಿನಿಂದ ಬಾಯಿಂದ ಸ್ವಲ್ಪ ನುಡ್ಸ್ತೀವಿ. ನುಡ್ಸಪ್ಪ ಅಂದ್ರು, ನುಡ್ಸು ಅಂದ್ರು, ಕೂತ್ಕೊಬಿಟ್ರು ಅವರು ಗಂಡಸಲ್ಲ. ಆವಾಗ ಅವ್ರ ಹತ್ರ ಬಾರಿಸಿದ್ರೆ ಆವಾಗ ಒಂದು 500 ರೂಪಾಯಿ ದುಡ್ಡು ಕೊಟ್ಟು ನಮಗೆ ಒಂದು ಪಂಚೆ, ಒಂದು ಶರ್ಟು, ಒಂದು ಟುವಾಲು ಅಲ್ಲೇ ಹೊಸದಾಗಿ ತಂದು ಕೊಟ್ಟು ನಮ್ಮನ್ನ ಅವರು ಎಷ್ಟೋ ಗೌರವ ಮಾಡಿ. ಆಗ 50 ವರ್ಷ ಆಯ್ತು, 45 ವರ್ಷ ಮೇಲಾಯ್ತು ಅವರು ಅಲ್ಲಿ ಬಾರಿಸಿ. ಇನ್ನು ರಾಜ್ಕುಮಾರ, ಇವರು ಈ MGR, ಈ ತಿರ್ಗ ಸಾವಿತ್ರಿ, ಜಮಿನಿ ಗಣೇಶನು, ಅವರು ತಮಿಳವ್ರನ್ನೆಲ್ಲ ಅವ್ರ ಹತ್ರ ಎಲ್ಲ ಅವ್ರು ಬಾರಿಸಿರೋದು ಅವ್ರಿಗೆ ಬಾರಿಸಿ, ರಾಜ್ಕುಮಾರ ಬಾರಿಸಿರೋದು ರಾಜ್ಕುಮಾರ್ಗೆ ಬಾರಿಸಿದೆ. ಬಚ್ಚೇಗೌಡ ರಾಜ್ಕುಮಾರ ಡ್ಯಾನ್ಸ್ ಮಾಡಿಬಿಟ್ರು, ನಾನು ಇರೋವರೆ ನಿಮಗಾಗಿ ಅಂತ ಅಲ್ಲಿ ಊದ್ದೆ. ಅವ್ರು ಬಚ್ಚೇಗೌಡರು ರಾಜ್ಕುಮಾರ್ ಬಚ್ಚೇಗೌಡ ಗೆದ್ದಾಗ ನನಗೆ ಲೆಟರ್ ಹಾಕಿದ, ನೀನು 1 ಗಂಟೆ ನನಗೆ ಪ್ರೋಗ್ರಾಮ್ ಕೊಡ್ಲೇಬೇಕು ಅಂತ. ಆವಾಗ ಅವ್ರಿಗೆ ಅಲ್ಲಿ ಹೋಗಿ ಅವ್ರು ಡ್ಯಾನ್ಸ್ ಮಾಡಿಸ್ಬಿಟ್ಟು ಅಲ್ಲಿಂದ ಹಿಂಗೆ ಇಷ್ಟವರ್ಧನ್, MP Shankar, Srinath, Aarti, Bharati ಅವ್ರ ತಾವೆಲ್ಲ ಅವ್ರು ಆಡಿರೋದು ಜಯನಗರ ಇಷ್ಟವರ್ಧನ್ ಇರೋದು. ಅಲ್ಲಿ ಹೋಗಿ ಅವ್ರ ಮನೆ ಹತ್ರ ಕೂಡ ನಾನು ಬಾರಿಸಿದ್ದೀನಿ. ಜನನಾಯಕ ಅಂತ ಪಿಕ್ಚರ್ ತೆಗಿತಿದ್ದ ಇಲ್ಲಿ ದೇವನಹಳ್ಳಿ, ಅಲ್ಲಿ ಬಾರಿಸಿದ್ದೀನಿ. ಹುಲಿಯಜ್ಜಿ ಅಂತ ಜಾಲ್ಯದಲ್ಲಿ ಹುಲಿಯಜ್ಜಿ ಅಂತ ತೆಗ್ದ, ಅಲ್ಲಿ ಹೋಗಿದ್ದೀನಿ. ಗಂಟಿಕಲ್ ಅಂತ ಗಂಜಾಪಟ್ಟಣ ಅಲ್ಲಿ ತೆಗ್ದ, ಅಲ್ಲಿ ಹೋಗಿದ್ದೀನಿ. ಅವರು ಏನೋ ಅವರು ಒಂದು 5,000 ಇದು ಹಿಂಗೆಲ್ಲ ಕೊಟ್ಟು ನಮಗೆ ಭಾರಿ ಗೌರವ ಮಾಡಿ, ಅದೇ ಜೀವನ ನಾನು ನನ್ನ ಮಕ್ಕಳನ್ನ ಈ ವಾದ್ಯದಲ್ಲಿ ಮೂಗಿನಿಂದ ಬಾಯಿಂದ ಇವೆಲ್ಲ ವಾದ್ಯಗಳು ಮಾಡಿ ನನ್ನ ಮಕ್ಕಳು ಮರಿ ಸಾಕೊಂಡು ಅಲ್ಲಿ ನಾನು ಗೌಕುಂಟಲ್ಲಿ ಸೇರ್ಕೊಬಿಟ್ರೆ, ನಮ್ಮ ಊರು ಬಿಟ್ಬಿಟ್ಟು ಕೋಲಾರ ಡಿಸ್ಟಿಕ್ ಇತ್ತು ಅವಾಗ. ಅಲ್ಲಿಂದ ನಾನು ಆಲ್ ಇಂಡಿಯಾ ರೇಡಿಯೋ, ನಮ್ಮಣ್ಣ ಒಬ್ರು ಇದ್ರು, ನಮ್ಮಣ್ಣ ನಾನು ಆಲ್ ಇಂಡಿಯಾ ರೇಡಿಯೋಗೆ ಬರ್ತಿದ್ವಿ ಬೆಂಗಳೂರು ದೂರದರ್ಶನ. ಅವರು ಇವರು ಬಾನಂದೂರು ಕೆಂಪಣ್ಣನವರು ಅವರೆಲ್ಲ ಪ್ರತಿಯೊಬ್ರು ನಮಗೆ ಒಂದು ಬಸವನಗುಡಿ ಇಲ್ಲೆಲ್ಲ ನಮ್ಮನ್ನ ಕರೆಯೋದು. ಜಯನಗರ ಆ ಕಡೆ ನ್ಯಾಷನಲ್ ಕಾಲೇಜು ಎಚ್ ನರಸಿಂಹಯ್ಯ ಕಟ್ಟಿಸಿರೋದು ಗೌರಿಬಿದನೂರು, ಬಾಗೇಪಲ್ಲಿ. ಅವರೆಲ್ಲ ಮೆಡಿಕಲ್ ಕಾಲೇಜು ಇಂಥದ್ದು ಕಾಲೇಜು ಇದರಲ್ಲೇ ಜೀವನ ಮಾಡ್ಕೊಂಡು ನನ್ನ ಮಕ್ಕಳು ಸಾಕೊಂಡು ಅಲ್ಲಿ ಇದ್ದೀನಿ. ಇವಾಗ ನಾನು ಇಲ್ಲಿ ಬೆಂಗಳೂರಿಗೆ ಕರೆದ್ರು ಇವರು ನಾರಾಯಣ ಗೌಡ್ರು, ನಾರಾಯಣ ಸ್ವಾಮಿ ಗೌಡ್ರು. ಅವರು ಬಂದು ನಮಗೆ ಏನೋ ನಮಗೆ ಪ್ರೋಗ್ರಾಮೇ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಒಂದು ಗಂಟೆ ಪ್ರೋಗ್ರಾಮ್ ಕೊಡೋದು. ನಾನು ಒಂದು ಗಂಟೆ ಬೇಕಾದ್ರೆ ಗಂಟೆ ಇಲ್ಲದೆ ಒಂದು 20 ನಿಮಿಷ, ಒಂದು ಅರ್ಧ ಗಂಟೆ, ಒಂದು ಕಾಲು ಗಂಟೆ ಕೊಡು ಅಂದ್ರೆ ಕೊಡ್ತಿದ್ದೆ. ನಾನೇ ಹೋಗಿ ಅವ್ರನ್ನ ನಾನು ಊದ್ಲೇಬೇಕು, ನಾನು ಮಾಡ್ಲೇಬೇಕು, ಮೂಗಿನಿಂದ ಬಾಯಿಂದ ಕೊರಳು ವಾದ್ಯ ಮಾಡ್ತೀನಿ, ಇನ್ನ ಇರೋದಲ್ಲ ಹಂಗೆ ಅಲ್ಲೇ ಮಡಗಿಬಿಟ್ಟು ಕೊರಳು ವಾದ್ಯ ಮಾಡಿದೆ. ಅವ್ರು ಭಾರಿ ಸಂತೋಷಪಟ್ಟು ನಾರಾಯಣ ಗೌಡ್ರು ನನಗೆ ಮನೆ ಇಲ್ಲ, ಮಠ ಇಲ್ಲ, ಯಾರೇ ಬೋರ್ ಹಾಕ್ತೀನಿ ಅಂದ್ರು ಬೋರು ಇಲ್ಲ, ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು MLAಗಳು ಅವರೆಲ್ಲ DCಗಳು. ಯಾವುದು ಕಟ್ಸ್ಲಿಲ್ಲ. ತಿರ್ಗಾ ಬಸ್ ಪಾಸ್ ಕೊಡ್ತೀನಿ ಅಂತ ಹೇಳಿ ಅದಕ್ಕೂ ನಾನು ಇದು ಮಾಡಿದೆ. ಬಸ್ ಪಾಸು ಇಲ್ಲ, ಏನೂ ಇಲ್ಲ ಅಂತ ನಾನು ಹೇಳಿದ್ದಕ್ಕೆ ನಾರಾಯಣ ಗೌಡ್ರಿಗೆ ಅವ್ರಿಗೆ ಏನೋ ಬಾರಿ ನನ್ನ ಮೇಲೆ ಒಂದು ಕರುಣ ಇಟ್ಕೊಂಡು ನನ್ನ ಮೇಲೆ ಒಂದು ಆಸೆ, ಕಲಾ ಇಂಥ ಬಡ ಕಲಾವಿದ ಅಂತ ಅವರು ಒಂದು ಮನೆ ನಿನ್ಗೆ ಮನೆ ಒಂದು ಕಟ್ಸ್ಕೊಡ್ತೀನಿ ಅಂತ ಅವರು ನಾವು ಇಷ್ಟು ಜನದಲ್ಲಿ ನಮ್ಗೆ ಒಂದು ಮಾತು ಕೊಟ್ರು. ಅಷ್ಟೇ ನನಗೆ ಭಾರಿ ಸಂತೋಷ ಆಯ್ತು. ನನಗೊಂದು ನಾನು ಸಾಯ ಸತ್ರೇನು ಇಂಥ ಗೌಡ್ರು ಮನೆ ಕಟ್ಸ್ಕೊಟ್ರು, ನನ್ನ ಮಕ್ಕಳು ಮರಿ ನಾವು ಏನೋ ಚೆನ್ನಾಗಿದ್ದೀವಂತ ನಾವು ಅವ್ರನ್ನ ತಣ್ಣಗಿರ್ಲಿ ಚೆನ್ನಾಗಿರ್ಲಿ ಅಂತ ಅವ್ರನ್ನ ಒಂದು ದೇವ್ರು ಒಳ್ಳೇದ್ ಮಾಡಿ ಅವ್ರಿಗೆ ಮನೆ ಹಾಲು ಉಕ್ಕದಂಗೆ ಉಕ್ಕಲಿ ಅಂತ ಅವ್ರಿಗೊಂದು ಆಶೀರ್ವಾದ ಕೊಟ್ಕೊಂಡು ನನಗೆ ಭಾರಿ ಸಂತೋಷ ಆಯ್ತು. ನಾನು ನಿನ್ನ ಊರಲ್ಲೇ ಕಟ್ಕೊಡ್ತೀನಿ ಅಂದ್ರೆ ನನಗೆ ಬೇಡ, ಊರಲ್ಲೇ ಬೇಡ, ಆ ಗುಡಿಬಂಡೆಯಲ್ಲೂ ಬೇಡ, ಇಲ್ಲಿ ಮಾಗಡಿ ರೋಡ್ನಾಗೆ ಏನೋ ಒಂದು ಸೈಡ್ ಐತೆ, ಇಲ್ಲಿ ಮಾಗಡಿ ರೋಡ್ನಾಗ ಕಟ್ಸ್ಕೊಡ್ತೀವಿ ಅಂತ ಅಂದಿದ್ದಕ್ಕೆ ಅಲ್ಲಿ ಇಲ್ಲ ಮಾಗಡಿ ರೋಡ್ನಾಗ ಕಟ್ಸ್ಕೊಟ್ರೆ ಇನ್ನೂ ಒಳ್ಳೇದು ನನಗೆ. ಯಾಕಂದ್ರೆ ಇಲ್ಲಿ ಎಲ್ಲ ನಾವು ಕಲಾವಿದರು ಮಾಗಡಿ ರೋಡ್ನಾಗಿದೆ ಅಂತ ನಮ್ಮ ಮನೆಗೆ ಅಲ್ಲಿಗೆ ಬಂದು ಎಷ್ಟೋ ಜನ ನನ್ನ ವಾದ್ಯ ನನ್ನ ಸಂಗೀತ ಕೇಳ್ತಾರೆ, ನನ್ನ ಕಲೆಯನ್ನ ನೋಡಿ ಸಂತೋಷ ಪಡ್ತಾರೆ. ಎಲ್ಲ ದೇಶವೆಲ್ಲ ನೋಡ್ಬೇಕು ಅಂತಾನೆ ನನಗೇನು ಯಾವ್ದ್ರ ಮೇಲೂ ಆಸೆ ಇಲ್ಲ. ಏನಾದ್ರೆ ಮನೆ ಒಂದು ಗೂಡು, ಒಂದು ಮನೆ ಬೇಕು, ಮನೆ ಒಂದಿದ್ರೆ ನಾನು ಎಲ್ಲ ಇನ್ನೇನು ಬೇಡ ನನಗೆ ಅಂತ ನನಗೊಂದು ಆ ತೃಪ್ತಿ ಆಯ್ತು. ನಾರಾಯಣ ಗೌಡ್ರು ಹೇಳವ್ರೆ, ಅವರು ಏನೋ ಕಟ್ಕೊಟ್ರೆ ಅವ್ರ ಮನೆ ಮಕ್ಕಳು ಮರಿ ಎಲ್ಲ ತಣ್ಣಗಿರ್ಬೇಕು, ಚೆನ್ನಾಗಿರ್ಬೇಕು. ನಾವು ಸಾಯೋ ತನಕ ಅವ್ರನ್ನ ನಾವು ನನ್ನ ಮಕ್ಕಳು ಮರಿ ಎಲ್ಲ ಅವ್ರನ್ನ ಪೂಜೆ ಮಾಡ್ದಂಗೆ ಅವ್ರನ್ನ ನೆನ್ಸ್ಕೊಂಡು ನಾವು ಇದು ಮಾಡ್ತೀವಿ ಅಂತ ಇಷ್ಟು ಮಾತಾಡಿದ್ಕೆ ಅವ್ರಿಗೆ ಎಲ್ಲಾರ್ಗೂ ನನ್ನ ಅಭಿಮಾನಿಗಳು, ಸ್ವಾಮಿಗಳಿಗೂ ಅವ್ರಿಗೆಲ್ಲ ನನ್ನ ನಮಸ್ಕಾರಗಳು. ನಾನು ಮಾತು ಮುಗಿಸ್ತೀನಿ.